ಏನೋ ದೊಡ್ಡ ಸಭೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಬರ್ತಾರೆ ಪುನೀತ್ ಕೆರೆಳಿ ಬರ್ತಾನೆ ವಸಂತ ಗಿಳಿಯಾರ್ ಬರ್ತಾನೆ ಚಕ್ರವರ್ತಿ ಬರ್ತಾನೆ ವಸಂತ ಗಿಳಿಯಾರ್ ನಿಜವಾದ ಭಿಕ್ಷುಕ ಸೌಜನ್ಯ ಹೆಸರಲ್ಲಿ ನಿಜವಾದ ಅನ್ನದ ಬಟ್ಲಿಟ್ಕೊಂಡು ಕಣ್ಣಿಗೆ ಬಟ್ಟೆ ಕಟ್ಟಿ ಏನಾಯ್ತು ಮಗಳೇ ಸೌಜನ್ಯ ಹೇಳಿ ಎಪಿಸೋಡ್ ಮೇಲೆ ಎಪಿಸೋಡ್ ಮಾಡಿಕೊಂಡು ನಾನು ಸತ್ಯ ಸಂಶೋಧನೆ ಮಾಡಿದ್ದೇನೆ ಅಂತ ಹೇಳ್ಕೊಂಡು ಕೋಟ್ಯಾಂತರ ರೂಪಾಯಿ ಡೀಲಿಂಗ್ ಮಾಡಿಕೊಂಡು ಅವ್ರು ಹಾಕಿದ್ದಂತ ಎಂಜಿಲ ಕಾಸ್ಗೆ ಇನ್ನೊಂದಷ್ಟು ಬೀದಿ ನಾಯಿಗಳಿಗೆ ಎಂಜಿಲ್ ಕಾಸ್ ಹಾಕೊಂಡು ಸತ್ಯವನ್ನು ಸುಳ್ಳನ್ನು ಮಾಡುತ್ತಾ ಸುಳ್ಳನ್ನ ಸತ್ಯವನ್ನು ಮಾಡುತ್ತಾ ಸೌಜನ್ಯಲ ಅತ್ಯಾಚಾರ ಸೌಜನ್ಯಲ ಅತ್ಯಾಚಾರ ಕೊಲೆ ಪ್ರಕರಣವನ್ನು ಬುಡ ಸಮೇತ ಕಿತ್ತಾಕ್ಬೇಕು ಸಾಕ್ಷಿ ನಾಶ ಮಾಡಬೇಕು ಯಾವೊಬ್ಬ ಅಪರಾಧಿಗಳಿದ್ದಾರೆ ಆರೋಪಿಗಳಿದ್ದಾರೆ ಪ್ರೊಟೆಕ್ಷನ್ ಕೊಡುವಂತ ಕೆಲಸ ಮಾಡಿಕೊಂಡು ಸೌಜನ್ಯ ಪ್ರಕರಣವನ್ನ ದಿಕ್ಕ ತಪ್ಪಿಸುವ ಇದು ಆ ಸಮಯ ಇದು ಆ ಸಮಯ ತುಂಬಾ ಹತ್ರದಲ್ಲೇ ಇದೆ ನಿಮ್ಮ ಸತ್ಯ ಸತ್ಯತೆಗಳನ್ನು ತೆಗೆದು ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ಹತ್ರದಲ್ಲಿದೆ ನೀನು ಕೆಣಕದೆ ನಾನು ಹೆದ್ದಿದ್ದೇನೆ ನಾನು ಬಿಡೋದಿಲ್ಲ ಕರ್ಮಾನು ಬಿಡೋದಿಲ್ಲ ನಿನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ಮಾಡ್ತೀನಿ ನೀನು ಯಾವೆಲ್ಲ ಅಪರಾಧಿಗಳನ್ನ ಪ್ರೊಟೆಕ್ಟ್ ಮಾಡಿದೆಯಾ ಯಾವೆಲ್ಲ ಅಧಿಕಾರಿಗಳನ್ನ ಪ್ರೊಟೆಕ್ಟ್ ಮಾಡಿದೆಯಾ ಯಾರಿಗೆಲ್ಲ ದುಡ್ಡು ಕೊಟ್ಟಿದ್ಯಾ ಯಾರೆಲ್ಲ ಸೌಜನ್ಯ ವಿಚಾರದ ಬಗ್ಗೆ ಮಾತಾಡ್ತಾರೋ ಅವ್ರಿಗೆಲ್ಲರಿಗೂ ಕರೆ ಮಾಡಿ ನಿಮಗೇನು ಗೊತ್ತು ಸತ್ಯ ಸತ್ಯತೆ ಬ್ರದರ್ ನಾನ್ ಮಾತಾಡ್ತೀನಿ ಬನ್ನಿ ಸತ್ಯ ಸಂಶೋಧನೆ ಮಾಡಿದ್ದೀನಿ ದಾಖಲೆ ಕೊಡ್ತೀನಿ ಬನ್ನಿ ಅಂತ ಹೇಳಿ ಸೌಜನ್ಯನಿಗೆ ನಿಜವಾಗಿ ಅನ್ಯಾಯ ಮಾಡ್ತಾ ಇರೋದು ಸೌಜನ್ಯ ಪ್ರಕರಣವನ್ನು ಸೌಜನ್ಯ ಪ್ರಕರಣವನ್ನು ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅಂತ ಒಂದು ಪನ ತೊಟ್ಟಿ ನಿಂತಿರೋದು ವಸಂತ ಗಿಳಿಯಾರಾದ್ರೆ ನಾವೆಲ್ಲಾರು ಸತ್ಯನ ಹೊರಗಾಕಿ ವಸಂತ ಗಿಳಿಯಾರ್ ಆಗಿ ನಿನ್ನ ತಂಡ ಕಾಮುಕರ ತಂಡದ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ಮಾಡೇ ಮಾಡ್ತೀರಿ ನಿನ್ನೆ ಏನೋ ದೊಡ್ಡದಾಗಿ ನಿನ್ನ ಇಬ್ಬರು ಚೇಳಾಗ್ಲಿದಾರಲ್ವಾ ಅಲ್ವಾ ಚೇಳ ಕೈಲಿ ಮಾತಾಡ್ಸಿದವಾ ಪುನೀತ್ ಕೆರೆ ಹೇಳಿ ಬಟ್ಟಿ ದಂಧೆ ಅಂತ ಹೇಳ್ತೀರಾ ಧರ್ಮಸ್ಥಳದ ಕಾಣಿಕೆ ದುಡ್ಡಲ್ಲಿ ಬಡ್ಡಿ ಹಾಕಿದ್ದೀರಾ ಅಂತ ಹೇಳ್ತೀರಾ ಧರ್ಮಸ್ಥಳದ ಬಗ್ಗೆ ಮಾತಾಡ್ತೀರಾ ಮಟ್ಟಣ್ಣಾರ್ ಗಿರೀಶ್ ಅವರು ಅಲ್ಲಿ ಸ್ವಿಚ್ ಆನ್ ಮಾಡಿದ್ರೆ ಇಲ್ಲಿ ಬೆಂಗಳೂರಲ್ಲಿ ಕೋಲಾರಲ್ಲಿ ಆನ್ ಆಗುತ್ತೆ ಅಂತ ಹೇಳಿದಂತ ಪುನೀತ್ ಕೆರೆ ಹೇಳಿ ಇದೇ ಕಾಣಿಕೆ ದುಡ್ಡಲ್ಲೇ ನಿನಗೆ ವಸಂತ ಗಿಳಿಯಾರ್ ಕಮಿಷನ್ ಕೊಟ್ಟಿರುವಂತದ್ದು ಆ ಕಮಿಷನ್ ದುಡ್ಡು ಇಟ್ಕೊಂಡೆ ನೀನ್ ಇಷ್ಟು ನರನಾಡಿಗಳನ್ನೆಲ್ಲ ಕಿತ್ಕೊಂಡು ಹಿಂದೂ ಹಿಂದುತ್ವದ ಹೆಸರಲ್ಲಿ ಧರ್ಮ ಧರ್ಮಗಳ ಬಗ್ಗೆ ತಂದಿಡುವಂತ ಕೆಲಸ ಮಾಡುವಂತ ಪುನೀತ್ ಹೇಳಿ ನಿನಗೆ ಇಷ್ಟಿರ್ಬೇಕಂದ್ರೆ ರಾಜೋಷ್ವಂಗ್ ನಮ್ಮ ದುಡ್ಡಲ್ಲಿ ದುಡ್ಕೊಂಡು ನಾವು ಬದುಕ್ತಾರೋರು ನಮ್ಗೆ ಮಾತಾಡಕ್ಕೆ ನಾಲ್ಗೆ ಇಲ್ವಾ ಕೋಲಾರ ಸಂದೇಶ ಬಂದ್ಬಿಟ್ಟ ಧರ್ಮವನ್ನು ಒಡೆಯೋದಿಕ್ಕೆ ಅವನು ದೇವಸ್ಥಾನದಲ್ಲಿರುವಂತ ಫೋಟೋಗಳನ್ನ ಹೊರಗಡೆ ಹಾಕುವಂತೂ ದೇವರೇ ಇಲ್ಲ ಅಂತ ಹೇಳಿ ಸಂದೇಶ ಕೊಡ್ತಾನೆ ಅಂತ ಕೋಲಾರ ಸಂದೇಶ ಬಗ್ಗೆ ಮಾತಾಡಿದಂತ ಪುನೀತ್ ಕೆರೆ ಹೇಳಿ ರಾತ್ರಿ ಬೆಳಗ್ಗೆ ವಸಂತ ಗಿಳಿಯಾರ್ ಕೋಲಾರ ಸಂದೇಶಿಗೆ ಫೋನ್ ಮಾಡಿ ನಾನು ದಾಖಲೆ ಕೊಡ್ತೀನಿ ಬಾ ಸಂದೇಶ್ ಮಾತಾಡೋಣ ಅಂತ ಹೇಳಿ ಕರೀತಾನೆ ಅಂತ ಹೇಳಿದ್ರೆ ನಿಮ್ಮಿಬ್ಬ ನಿಮ್ಮಿಬ್ಬರ ಪ್ಲಾನಿಂಗ್ ಏನು ದಟ್ರಲ್ಲ ಅವೆಲ್ಲಾರು ನಾವ್ ಏನಕ್ಕಾದ್ರೂ ಕೆಲ್ಸಕ್ಕೆ ಕೈ ಹಾಕಿದೀರಿ ಒಂದು ಸತ್ಯನ ಹೊರಗಡೆ ತೆಗೆದು ಸಮಾಜಕ್ ತೋರ್ಸುವಂತ ಕೆಲಸ ಸತ್ಯ ಸತ್ಯತೆ ದೇಶಕ್ಕೆ ತೋರಿಸುವಂತ ಕೆಲಸ ಮಾಡೋದಕ್ಕೆ ಕೈ ಹಾಕ್ತೀರಿ ಅಂದ್ರೆ ಯಾವ ದೊಣ್ಣೆ ನಾಯಕನಿಗೂ ಹೆದರೋದಿಲ್ಲ ಯಾವ ಹಣ ಬಂದ್ರೇನು ಎಷ್ಟೇ ಕೋಟ್ಯಾಂತ್ ರೂಪಾಯಿ ಹಣ ಬಂದ್ರೇನು ಮುಟ್ಟೋದು ಇಲ್ಲ ಮೂಸೋದು ಇಲ್ಲ ಯಾವ ದೊಣ್ಣೆ ನಾಯಕನಿಗೆ ನಾವು ಕೇರ್ ಮಾಡೋದೇ ಇಲ್ಲ ಅಂತೋದ್ರಲ್ಲಿ ನೀವು ಮೂರ್ ಜನ ಯಾವ ಪುಡಂಗಿಗ್ಳು ನಮ್ಗೆ ನೀವು ಮೂರ್ ಜನ ಚಕ್ರವರ್ತಿ ವಸಂತ ಗಿಳಿಯಾರ್ ಪುನೀತ್ ಕೆರೇಳಿ ಯಾವ ಪುಡಂಗಿಗು ನೀವು ನಮ್ಗೆ ರಾತ್ರಿ ಪುನೀತ್ ಕೆರೆಯಲ್ಲಿ ವಿಡಿಯೋ ಮಾಡಾಕ್ತಾನೆ ಏಯ್ ಕೋಲಾರ ಸಂದೇಶ ಅವನಿಗೆ ದೇವ್ರಂದ್ರೆ ಆಗೋದಿಲ್ಲ ದೇವ್ರ ವಿರೋಧಿ ಬಹಿಷ್ಕಾರ ಹಾಕಿ ಹೊರಗಡೆ ಜಾತಿ ನಿಂದನೆ ಮಾಡಿ ಊರಿಂದ ಹೊರಗಡೆ ಹಾಕಿದಂತ ಸಮಯದಲ್ಲಿ ದೇವ್ರೇ ಇಲ್ಲ ಅಂತ ಹೇಳಿ ಹೊರ್ಗಡೆ ಬಂದ ಹುಡುಗ ಅಂಬೇಡ್ಕರೇ ನನ್ನ ದೇವ್ರು ಅಂತ ಹೇಳಿ ಪೂಜಿಸ್ಕೊಂಡು ಬದುಕ್ತಾ ಅಂತ ಸಂದೇಶ ಬಗ್ಗೆ ನೀನ್ ಮಾತಾಡ್ತೀಯಾ ಎಲ್ಲಾದ್ರೂ ಸಂದೇಶ ಧರ್ಮಸ್ಥಳದ ಬಗ್ಗೆ ದೇವರ ಬಗ್ಗೆ ವಿರೋಧವಾಗಿ ಮಾತಾಡಿರೋದು ನೋಡಿದ್ಯಾ ಇದೇ ಧರ್ಮ ಧರ್ಮದ ಬಗ್ಗೆ ತಂದಿಡುವಂತ ಕೆಲಸ ಮನೆ ಹಾಳ ಪುನೀತ್ಯರಲಿ ಇದು ನಿನ್ನ ತೇವಳಿಗೆ ತಕ್ಕಂತೆ ಮಾತಾಡೋದಲ್ಲ ನೀನ್ ಎಷ್ಟೇ ತೇಜವದೆ ಮಾಡು ಯಾರ್ನಾದ್ರು ಸತ್ಯನ ಹೊರ್ಗಡೆ ತರುವಂತ ಕೆಲ್ಸ ಮಾಡೇ ಮಾಡ್ತೀರಿ ಇಲ್ಲಿ ಯಾರು ಧರ್ಮಸ್ಥಳದ ದೇವರ ಬಗ್ಗೆ ಮಂಜುನಾಥ ಸ್ವಾಮಿ ಬಗ್ಗೆ ಮಾತಾಡ್ತಾನೆ ಇಲ್ಲ ನಾವು ಮಾತಾಡ್ತಾ ಇರೋದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇಲ್ದಿರುವಂತ ಪುನೀತ್ ಕೆರೆಳಿ ಮೂರು ವರ್ಷದಿಂದ ನಿನ್ನ ಒಂದು ಫೇಸ್ಬುಕ್ ಅಲ್ಲಿ ಸೌಜನ್ಯಿಗೆ ನ್ಯಾಯ ಸಿಗ್ಲಿ ಅಂತ ಹೇಳಕ್ಕೆ ಅರಿಯಕ್ಕೆ ಯೋಗ್ಯತೆ ಇಲ್ದಿರ ಇರುವಂತ ಪುನೀತ್ ಕೆರೇಳಿ ನೀನು ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತೀಯಾ ಸೌಜನ್ಯಳ ಶಕ್ತಿ ನಿನ್ ಗೊತ್ತಿದ್ಯಾ ಪುನೀತ್ ಕೆರೇಳಿ ನಿಜವಾಗ್ಲು ನಿನ್ನದು ಯುವಕ ಹಾಗಿದ್ರೆ ಇಂದು ಹೆಣ್ಣು ಮಕ್ಕಳನ್ನ ಗೌರವಿಸುವಂತ ಯುವಕ ಹಾಗಿದ್ರೆ ಪುನೀತ್ ಕೆರೆಯಲ್ಲಿ ವಸಂತ ಗಿಳಿಯ ರ ಚಕ್ರವರ್ತಿ ಅದೇ ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಮುಂದೆ ಬಂದು ನಾನು ಯಾವುದೇ ಒಂದ್ ರೂಪಾಯಿ ತಗೊಂಡಿಲ್ಲ ಸೌಜನ್ಯನಿಗೆ ನ್ಯಾಯ ಸಿಗಿ ಅಂತಾನೆ ಹೋರಾಟ ಮಾಡ್ತಾ ಇದ್ದೀನಿ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನಿಜವಾದ ಆರೋಪಿಗಳನ್ನ ನಾವು ಪ್ರೊಟೆಕ್ಟ್ ಮಾಡ್ತಾ ಇಲ್ಲ ಅವ್ರು ಕೊಟ್ಟಿರುವಂತ ಎಂಜಲ್ ದುಡ್ಡು ನಾವು ತಿಂದಿಲ್ಲ ಅದನ್ನ ಕಕ್ಕತಾ ಇಲ್ಲ ಅಂತ ಹೇಳಿ ಬಂದು ಬೋಗ್ಲೋ ದೇವಸ್ಥಾನದ ಮುಂದೆ ನಿನಗೆ ತಾಕತ್ತಿದ್ರೆ ಗಿರೀಶ್ ಮಟ್ಟಣ್ಣ ಅವ್ರ ಬಗ್ಗೆ ನೀನ್ ಮಾತಾಡ್ತಿಯಲ್ಲ ಅವ್ರ ಬಗ್ಗೆ ಮಾತಾಡುವಂತ ಯೋಗ್ಯತೆ ನೀವು ಒಂದು ಹೆಣ್ಣಿಗೋಸ್ಕರ ನ್ಯಾಯ ಸಿಗ್ಲಿ ಅಂತ ನಾವೆಲ್ಲಾರು ಧ್ವನಿ ಎತ್ತಿ ಮಾತಾಡ್ತಾ ಇದ್ರೆ ಧರ್ಮ ಧರ್ಮಗಳ ಬಗ್ಗೆ ತಂದಿಡುವಂತದ್ದು ಇವರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ರಿ ಅಂತ ಹೇಳುವಂತ ಪುನೀತ್ ಕೆರೇಳಿ ವಸಂತ ಗಿಳಿಯಾರ್ ಚಕ್ರವರ್ತಿ ನೀವು ನಿಜವಾಗ್ಲು ಹೆಣ್ಣಿನ ಒಟ್ಟೆಯಲ್ಲೇ ಜನ್ಮ ತಾಳಿದ್ರೆ ನೀವು ನಿಜವಾಗ್ಲು ಇಂದು ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವಂತವ್ರೆ ಆಗಿದ್ರೆ ಕಾಮುಕರೆ ಅಲ್ಲಾ ಅಲ್ಲ ನೀವು ಒಳ್ಳೆಯವರು ಆಗಿದ್ರೆ ಪುನೀತ್ ಕೆರಳಿ ವಸಂತ ಗಿಳಿಯಾರ್ ಚಕ್ರವರ್ತಿ ಯಾವ ದೇವಸ್ಥಾನದ ಮುಂದೆ ಇವತ್ತು ಪ್ರಮಾಣ ಮಾಡಿದ್ರು ಯಾವ ಅಣ್ಣಪ್ಪ ಸ್ವಾಮಿ ಪ್ರಮಾಣ ದೇವಸ್ಥಾನದ ಬಗ್ಗೆ ಧನಿಗಳ ಬಗ್ಗೆ ದೇವರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದಾರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಊರಿನ ಗ್ರಾಮಸ್ಥರಾಗಿ ಧ್ವನಿ ಎತ್ತಿ ನಾವು ಹೋರಾಟ ಮಾಡಲೇಬೇಕು ಅಂತ ಹೇಳಿ ಯಾವೆಲ್ಲ ಜನ ಇವತ್ತು ಸೇರಿಸಿದ್ರಿ ಆ ಜನರ ಆ ಜನರ ಮುಖದಲ್ಲಿ ಭಯ ಇತ್ತು ಆ ಜನರ ಮುಖದಲ್ಲಿ ಒತ್ತಾಯ ಇತ್ತು ಆ ಜನರ ಮುಖದಲ್ಲಿ ಇವ್ರು ಮಾಡಿರುವಂತ ಪಾಪಕ್ಕೆ ನಾ ನಿಂತ್ಕೊಳ್ತಾ ಅದನ್ನೆಲ್ಲ ಅಂತ ಒಂದು ಸಂಕಟ ಕಾಡ್ತಾ ಇತ್ತು ಒಂದು ನೌ ಕಾಡ್ತಾ ಇತ್ತು ಹಾಗೆ ಅಲ್ಲಿ ಭಾಷಣ ಮಾಡ್ತಾ ಇದ್ದಂತ ಶ್ರೀನಿವಾಸರ ಸ್ಪುಟಾಣಿ ಮಾತಾಡುವಾಗ ತೊದು ಇಲ್ಲ ಅಣ್ಣಪ್ಪ ಸ್ವ ರ ಹನ್ನೆರಡು ಅಂದ್ರೆ ಮೂರು ಅಂದ್ರೆ ಮೂರು ಅಂದ್ರೆ ಮೂರು ದಾರಿದಲ್ಲಿ ನೀವೆಲ್ಲಾರು ಸರ್ವನಾಶ ಆಗ್ತೀರ ಅನ್ನುವಂಥದ್ದು ಅರ್ಥದ ಗ್ರಾಮಸ್ಥ ಆದಂತ ರಾವ್ ಇವತ್ತು ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಮುಂದೆ ಪ್ರಮಾಣ ಮಾಡಿ ಹೇಳ್ತಾನೆ ಇಲ್ಲಿ ಅನಾಚಾರ ನಡೀತಾ ಇದೆ ಅತ್ಯಾಚಾರ ನಡೀತಾ ಇದೆ ಸುಳ್ಳು ಅಪಪ್ರಚಾರ ನಡೀತಾ ಇದೆ ನಾವು ಮನುಷ್ಯರಾಗಿ ನಾವೇನು ಮಾತಾಡಲ್ಲ ದೇವರೇ ಮಾತಾಡಬೇಕು ದೇವರೇ ಉತ್ತರ ಕೊಡಬೇಕು ಅದಕ್ಕೋಸ್ಕರ ನಾವು ಹನ್ನೆರಡು ತೆಂಗಿನಕಾಯಿ ಹೊಡಿತಾ ಇದೀರಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತಾ ಇದೀರಿ ಅಂತ ಹೇಳಿದಂತ ಭಾಷಣ ಬಿಗ್ದಂತ ರಾವ್ ನಿಜವಾಗ್ತದೆ ಸತ್ಯ ದೇವರೇ ಉತ್ತರ ಕೊಡ್ತಾನೆ ಉತ್ತರ ಕೊಡಬೇಕು ನಾನು ಅನ್ಕೊಂಡಿದೆ ಇವತ್ತು ಮಾಡ್ತಾ ಇರುವಂತ ದೊಡ್ಡ ರಾಜಕಾರಣಿಗಳು ಬರ್ತಾರೆ ಪುನೀತ್ ಕೆರಳ್ಳಿ ಬರ್ತಾನೆ ವಸಂತ ಗಿಳಿಯಾರ್ ಬರ್ತಾನೆ ಚಕ್ರವರ್ತಿ ಬರ್ತಾನೆ ಯಾರು ಬೆಳೆ ಓವರ್ ಎಕ್ಸ್ಪೆಕ್ಟೇಷನ್ ಇದು ಕಾದುತ್ತೆ ಅಲ್ಲಿ ಗೊತ್ತಾಗಿದ್ದು ಜನರನ್ನ ಒತ್ತಾಯ ಪೂರ್ವಕವಾಗಿ ಬಂದು ನಿಲ್ಸಿ ಜನರ ಮನ್ಸು ಕಾಡ್ತಾ ಇತ್ತು ಈ ಪ್ರಮಾಣ ನಾವು ಮಾಡ್ಬೇಕಾ ದೇವರೇ ಸತ್ಯ ಸತ್ಯತೆಯನ್ನ ಗೆಲ್ಲಿಸು ಸೌಜನ್ಯರಿಗೆ ನ್ಯಾಯ ಕೊಡಿಸುವಂತ ಸಹ ಅಲ್ಲಿರುವಂತ ಜನರು ಪ್ರಾರ್ಥನೆ ಮಾಡಿದ್ದಾರೆ ಯಾಕೆ ನೀವು ಮಾಡ್ತಾ ಇರುವಂತ ಸುಳ್ಳು ಆರೋಪಗಳು ಸುಳ್ಳು ಪ್ರಮಾಣಗಳಿಗೆ ಭಗವಂತ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಡೆಫಿನೆಟ್ಲಿ ನಿಮ್ಗೆ ಉತ್ತರ ಕೊಟ್ಟೆ ಕೊಡ್ತಾನೆ ಕಳೆದ ಬಾರಿ ಒಂದ್ಸಲ ಇದೇ ತರ ಮಹೇಶ್ ತಿಮ್ಮರೊಡ್ಡಿ ಅವ್ರ ಮೇಲೆ ಪ್ರಮಾಣ ಮಾಡಿ ಹೋಗಿದ್ದಂತ ವ್ಯಕ್ತಿ ಆಕ್ಸಿಡೆಂಟ್ ಆಗಿದ್ದ ಗೊತ್ತಿದೆ ಅಲ್ವಾ ಸೊ ನೀವೇನ್ ದೊಡ್ಡದಲ್ಲ ಭಗವಂತನ ಶಕ್ತಿನ ಪರೀಕ್ಷೆ ಮಾಡಕ್ ಹೊರಟಿರುವಂತ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಪವಾಡ ನಿಮಗೆಲ್ಲಾರ್ಗೂ ಗೊತ್ತಿದ್ರನು ಸತ್ಯ ಏನಂತ ಗೊತ್ತಿದ್ರನು ಸುಳ್ಳ ಗೆಲ್ಲಿಸು ಅಂತ ಹೇಳಿ ಭಗವಂತನ ಮುಂದೆ ಹೋಗಿ ತೆಂಗಿನಕಾಯಿ ಹೊಡೆದು ಪ್ರಾರ್ಥನೆ ಮಾಡಿದ್ರೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಬಿಟ್ಟಾದ್ರೂ ಬಿಡ್ತಾನ ಅಮೃತ ವರ್ಷಿಣಿ ಹತ್ರ ಹೋಗ್ತೀನಿ ಅಂದವರು ಪಾಪ ಅರ್ಧ ದಾರಿಗೆ ವಾಪಸ್ ಅಂತ ಯಾಕೆ ಸ್ವಾಮಿ ದೇವರು ಕರೆಸ್ಕೊಂಡಲ್ವಾ ಇವರು ನಿಮ್ಮ ದಣಿಗಳನ್ನ ವಸಂತ ಗಿಳಿಯಾರ್ನ ಪುನೀತ್ ಕೆರೆಳಿನ ಚಕ್ರವರ್ತಿನ ಸ್ವಾಮಿ ಮುಂದೆ ಕಾಯಿ ಹೊಡಿತೀರಿ ಪೂಜೆ ಸಲ್ಲಿಸ್ತೀರಿ ಅರಕೆ ಸಲ್ಲಿಸ್ತೀರಿ ಪ್ರಮಾಣ ಮಾಡ್ತೀರಿ ಅಂತ ಹೇಳಿ ಯಾಕೆ ಯಾರು ಬಂದಿಲ್ಲ ನಿಮ್ಮ ನಕಲಿ ಹೋರಾಟ ನಿಮ್ಮ ನಕಲಿ ಪ್ರಾರ್ಥನೆ ನಿಮ್ಮ ನಕಲಿ ಪೂಜೆ ಪುನಸ್ಕಾರಗಳು ನೀವು ಸೌಜನ್ಯ ಅನ್ನೋ ಒಂದು ಹೆಣ್ಣುಮಗಳು ನಮ್ಮ ಗ್ರಾಮದಲ್ಲಿ ತೀರ್ಕೊಂಡಿದ್ದಾಳೆ ಅತ್ಯಾಚಾರ ಕೊಲೆ ಆಗಿದೆ ಹದಿಮೂರು ವರ್ಷ ಆಗಿದೆ ಇದುವರೆಗೂ ನ್ಯಾಯ ಸಿಗ್ತಾ ಇಲ್ಲ ಇದ್ರಿಂದ ನಮ್ಮ ಗ್ರಾಮದ ಬಗ್ಗೆ ಅಪಪ್ರಚಾರ ಆಗ್ತಾ ಇದೆ ಬನ್ನಿ ಎಲ್ಲರೂ ಸೇರಿ ಸೌಜನ್ಯಗಳಿಗೆ ನ್ಯಾಯ ಕೊಡ್ಸೋಣ ಸೌಜನ್ಯ ನಮ್ಮ ಗ್ರಾಮದ ಹೆಣ್ಣುಮಗಳು ಸೌಜನ್ಯ ನಮ್ಮ ಗ್ರಾಮದ ಹಿಂದೂ ಹೆಣ್ಣುಮಗಳು ಅವಳಿಗಾಗಿದ್ದೆ ನಾಳೆ ದಿವಸ ನಮ್ಮನೆಗೂ ಆಗ್ಬೋದು ಅಂತ ಅವನ್ನಾದ್ರೂ ಒಬ್ಬ ಬಾಯಲಿ ಬಂತ ಸೌಜ ಹೆಸರು ನಮ್ಮ ಗ್ರಾಮದ ಅದ್ ಯಾವುದೋ ಹುಡುಗಿ ತೀರ್ಕೊಂಡಿದ್ಲು ಅಂತ ಹೇಳ್ತಿರಲ್ಲ ಸೌಜನ್ಯ ಹೆಸರು ನಿಮ್ಮ ಬಾಯಲ್ಲಿ ಬರಬೇಕು ಅಂದ್ರೆ ಅದು ಶಕ್ತಿ ಇರಬೇಕು ಗಟ್ಸ್ ಇರ್ಬೇಕು ಸತ್ಯ ಇರಬೇಕು ನಿಮ್ಮ ಮೈ ತುಂಬಾ ಸುಳ್ಳು ತುಂಬಿಕೊಂಡು ಮೈ ತುಂಬಾ ಕೆಟ್ಟ ಕೆಟ್ಟ ಕೆಲಸವನ್ನು ಮಾಡ್ಕೊಂಡಿರುವಂತ ನಿಮ್ಮಂತ ಥರ್ಡ್ ಕ್ಲಾಸ್ ಪೀಪಲ್ ಬಾಯಿಲಿ ಸೌಜನ್ಯ ಹೆಸರು ಬರೋದಕ್ಕೆ ಸಾಧ್ಯನಾ